ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಎಲ್ಲ ಮಾಧ್ಯಮಗಳನ್ನು, ಸೋಷಿಯಲ್ ಮೀಡಿಯಾಗಳನ್ನು, ಪತ್ರಿಕೆಗಳನ್ನು, ಟಿ ವಿ ಚಾನಲ್ಗಳನ್ನು ಎಲ್ಲವನ್ನ ಸೂಕ್ಷ್ಮವಾಗಿ ಅವಲೋಕಿಸಿ ನೋಡಿ. ಈಗ ಈ ಸಮಾಜ ಎರಡು ಭಾಗವಾಗಿ ಹೋಗಿದೆ. ಒಂದು, ಈ ದೇಶದ ಸನಾತನ ಸಂಸ್ಕೃತಿಯನ್ನು ಮತ್ತು ಅದರ ಮೇಲೆ ಶ್ರದ್ಧೆ ಇಟ್ಟಿರುವಂಥ ಜನರ ಒಂದು ಪಂಗಡ. ಮತ್ತೊಂದು, ಈಗ ನಡೀತಾ ಇರುವಂಥ ರಾಮ ಮಂದಿರ ಕಾರ್ಯಕ್ರಮವನ್ನು ವಿರೋಧಿಸುವುದು, ತನ್ಮೂಲಕ ಸನಾತನ ಧರ್ಮದ ವಿರುದ್ಧ ಪಿತೂರಿ ಮಾಡುವಂಥ ಇನ್ನೊಂದು ವರ್ಗ. ಒಂದು ವರ್ಗ ಪ್ರಾಯಶಃ ಸಮಾಜವಾಗಿದೆ, ಇನ್ನೊಂದು ವರ್ಗ ವಿರೋಧಿಸುವ ವರ್ಗ ಭಾಳ ಚಿಕ್ಕದಾಗಿದ್ದರೂ ಕೂಡ ಭಾಳ ದೊಡ್ಡ ಮಟ್ಟದ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಮನಸ್ಥಿತಿಯನ್ನು ಹೊಂದಿದೆ. ಇದರಲ್ಲಿ ಯಾರಿದ್ದಾರೆ? ಇದರಲ್ಲಿ ರಾಜಕಾರಣಿಗಳಿದ್ದಾರೆ, ಇದರಲ್ಲಿ ಎಡಚರರಿದ್ದಾರೆ, ಇದರಲ್ಲಿ ಅಭಿವೃದ್ಧಿಯನ್ನು ಸಹಿಸಲಾರದಂಥ ವಿಘ್ನ ಸಂತುಷ್ಟಿಗಳಿದ್ದಾರೆ, ಇದರಲ್ಲಿ ಪತ್ರಕರ್ತರಿದ್ದಾರೆ, ಪತ್ರಕರ್ತರ ಸೋಗು ಹಾಕಿಕೊಂಡವರಿದ್ದಾರೆ. ಇವರೆಲ್ಲ ಹೇಳೋದೇನು? ಇವರೆಲ್ಲ ಹೇಳೋದೇನು ಅಂತಂದರೆ, ಶ್ರೀರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ಏನಿದೆ ಇದನ್ನು ರಾಜಕೀಕರಣಗೊಳಿಸ್ತಾ ಆಗ್ತಾ ಇದೆ. ಧರ್ಮ ಅನ್ನೋದು ವ್ಯಕ್ತಿಗತ. ಹೌದು ಸ್ವಾಮಿ, ಧರ್ಮ ಅನ್ನೋದು ವ್ಯಕ್ತಿಗತ, ಒಪ್ತೇನೆ ನಾನು. ಮತ ಹಾಕುವುದು ಕೂಡ ವ್ಯಕ್ತಿಗತ ತಾನೇ. ಮತವನ್ನು ಯಾರಿಗೆ ಹಾಕಬೇಕು ಅನ್ನೋದು ಕೂಡ ಗೌಪ್ಯವಾದಂಥ ವಿಷಯ. ಆದ್ದರಿಂದ ಬೂತ್ನಲ್ಲಿ ಪ್ರತ್ಯೇಕವಾದಂಥ ಒಂದು ಕ್ಯಾಬಿನ್ ಮಾಡಿರ್ತಾರೆ, ಅದ್ರ ಒಳಗಡೆ ಹೋಗಿ ಓಟ್ ಹಾಕಿ ಅಂತ. ಬೂತಿನ ಇನ್ನೂರು ಮೀಟರ್ವರೆಗೂ ಯಾರಿಗೂ ಪ್ರವೇಶ ಇರೋದಿಲ್ಲ. ಮತದಾನಕ್ಕಿಂತ ಇಪ್ಪತ್ನಾಲ್ಕು ಗಂಟೆಗಳ ಮುಂಚೆ ಪ್ರಚಾರ ಮಾಡುವುದನ್ನು ಕೂಡ ಆಸ್ಪದ ಮಾಡಿ ಕೂಡ ಅದಕ್ಕೂ ಕೂಡ ಆಸ್ಪದ ಮಾಡಿಕೊಡೋದಿಲ್ಲ. ನಿಷೇಧವನ್ನು ಹೇರಲಾಗಿತ್ತು ಸುತ್ತಲೂ ಪ್ರದೇಶದಲ್ಲಿ. ಯಾಕೆ? ಯಾರಿಗೆ ಮತ ಹಾಕ್ತೀವಿ ಅನ್ನೋದು ಗೊತ್ತಾಗೋದು ಬೇಡ ಅಂತ. ಹೇಗೆ ನೀವು ಹೇಳ್ತಾ ಇದ್ರಲ್ಲ ಧರ್ಮ ಎನ್ನುವುದು ವ್ಯಕ್ತಿಗತ ಅಂತ, ಮತ ಅನ್ನೋದು ಕೂಡ ವ್ಯಕ್ತಿಗತ. ಗಂಡ ಹಾಕಿದ್ದು ಹೆಂಡ್ತಿಗೆ ಗೊತ್ತಾಗಬೇಕಾಗಿಲ್ಲ, ತಂದೆ ಹಾಕಿದ್ದು ಮಗಳಿಗೆ ಗೊತ್ತಾಗಬೇಕಾಗಿಲ್ಲ, ಮಗ ಮಗ ಹಾಕಿದ್ದು ತಾಯಿಗೆ ಗೊತ್ತಾಗಬೇಕಾಗಿಲ್ಲ. ಆದರೆ ನೀವು ಕೇವಲ ಮತ್ತು ಕೇವಲ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಇರುವಂಥ ಮುಸಲ್ಮಾನರನ್ನು ಓಲೈಸಲಿಕ್ಕೆ ಮತ ಎನ್ನುವುದನ್ನು ಸಾರ್ವಜನೀಕರಣಗೊಳಿಸ್ಕೊಂಡಿದ್ದೀರಿ, ಅದೊಂದು ಬ್ಯಾಂಕ್ ಅಂತ ಅನ್ಸ್ಕೊಂಡಿದ್ದೀರಿ. ಅದನ್ನು ನೀವು ನಿಮ್ಮ ಬಂಡವಾಳ ಮಾಡಿಕೊಳ್ಳಬಹುದು. ಆದರೆ ಹಿಂದೂ ಧರ್ಮವನ್ನು ಮತ್ತು ಈ ರಾಮ ಮಂದಿರದ ಉದ್ಘಾಟನೆಯನ್ನು ಬಿ ಜೆ ಪಿಯವರು ತಮ್ಮ ಅಜೆಂಡಾ ಮಾಡ್ಕೋಬಾರ್ದು ಅಂತೀರಿ. ಯಾವ ಬಿ ಜೆ ಪಿ ತನ್ನ ನಾಲ್ಕು ಸರ್ಕಾರಗಳನ್ನು ಕಳ್ಕೊಂತು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ನೋಡಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಹಿಮಾಚಲ ಪ್ರದೇಶ. ರಾಷ್ಟ್ರಪತಿ ಆಡಳಿತ ಹೇರೋದು ಭಾಳ ಸುಲಭ ಆಗೋಗಿತ್ತು ಆಗಿನ ಕಾಲದಲ್ಲಿ. ಅಂಥ ಸರ್ಕಾರಗಳು ಕಾಂಗ್ರೆಸ್ ಸರ್ಕಾರಗಳು. ಮಂದಿರ ವಹಿ ಬನಾಯಂಗೆ ಅಂತ ಹೇಳಿದವರು ಯಾರು? ಕಾಂಗ್ರೆಸ್ನವರಲ್ಲ, ಬಿ ಜೆ ಪಿಯವರು. ಬಿ ಜೆ ಪಿ ಅಜೆಂಡಾ ಮಾಡ್ಕೊಂಡಿತ್ತು, ಮಂದಿರ ವಹಿ ಬನಾಯಂಗೆ, ದಿನಾಂಕ ನಹಿ ಬತಾಯಂಗೆ.
ರಾಮಲಲ್ಲಾ ಹಮ ಹೇಗೆ, ಶ್ರೀರಾಮಚಂದ್ರ ನಾವು ಬರ್ತೀವಿ, ಮಂದಿರವನ್ನು ಕಟ್ಟೆ ಕಟ್ತೀವಿ, ಯಾವತ್ತು ಕಟ್ತೀವಿ ಗೊತ್ತಿಲ್ಲ. ಪ್ರಜಾಪ್ರಭುತ್ವ, ನೀವು ಹೇಳ್ತಾ ಇರೋ ಪ್ರಜಾಪ್ರಭುತ್ವ ಇದೆಯಲ್ಲ, ಈಚೆಗೆ ಬಂದಿರೋದು ಎಪ್ಪತ್ತೈದು ವರ್ಷದಿಂದ. ಮುಂಚೆ ಐನೂರು ವರ್ಷಗಳ ಹೋರಾಟ ಕಂಡ್ರಿ ಇದು. ರಾಮ ಮಂದಿರದ ಕನಸಿದೆಯಲ್ಲ, ಐದು ನೂರು ವರ್ಷಗಳ ಹಳೆಯದು. ಅದಕ್ಕಿಂತ ಮಜಾ ಏನು ಗೊತ್ತಾ, ವಿಪರ್ಯಾಸ ಏನು ಗೊತ್ತಾ, ವಿರೋಧಾಭಾಸ ಏನು ಗೊತ್ತಾ? ಒಂದೊಂದು ಹೆಸರು ಹೇಳ್ಕೊತ ಹೋಗ್ತೀನಿ. ಯಾರ್ಯಾರು ಬರಲ್ಲ ಅಂತ ಇದ್ದಾರೆ, ಯಾರು ಇದ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಇವರ ಹೆಸರಿನಲ್ಲೇ ರಾಮ ಇದ್ದಾನೆ. ಆದರೆ ಇವರ ಅಪ್ಪ ಅಮ್ಮ ಈತ ಶ್ರೀರಾಮಚಂದ್ರ ಆಗಲಿ ಅಂತ ಬಯಸಿದ್ರು, ಈತ ಒಬ್ಬ ಗುಣಸಂಪನ್ನ ಆಗಲಿ ಅಂತ ಬಯಸಿದ್ರು. ಆದರೆ ಇವ ಧರ್ಮ ವಿರೋಧಿಗಳಾದ್ರು ಇವರು. ಮಧ್ಯದಾಗಿ SitaramYechury, ಈತನ ಹೆಸರಿನಲ್ಲಿ ಸೀತೆ ರಾಮ ಇಬ್ಬರು ಇದ್ದಾರೆ. ಮೊಟ್ಟ ಮೊದಲಿಗೆ ರಾಮ ಮಂದಿರದ ವಿರುದ್ಧ ಟೀಕೆಯನ್ನು ಶುರು ಮಾಡಿದ ಮನುಷ್ಯ ಈತ. ಹಮ್ ನಹಿ ಆಯಂಗೆ. ಹಾಗೆ ನೋಡ್ತಾ ಬನ್ನಿ, JairamRamesh ಅಂತೇಳಿ ಹೆಸರಲ್ಲೇ ಜಯರಾಮ. ಧರ್ಮ ಅನ್ನೋದು ವ್ಯಕ್ತಿಗತ ಇದು, ಅದನ್ನು ಇವರು ಪೊಲಿಟಿಕಲ್ ಅಜೆಂಡಾ ಮಾಡ್ಕೊಂಡಿದ್ದಾರೆ. ಹೌದು ಸ್ವಾಮಿ, ಅದನ್ನು ಮಂದಿರ ಕಟ್ಟೆ ಕಟ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದ್ದಾರೆ, ಭಾಷಣ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಬರ್ಕೋತಾರೆ. ನೀವು ಬರೆಯಲ್ವಾ? ನಿಮ್ಮ ಮನಮೋಹನ್ ಸಿಂಗ್ ಅವರು ಬಾಯಿ ಬಿಟ್ಟು ಹೇಳಿದ್ರಲ್ರಿ, ಈ ದೇಶದ ಎಲ್ಲ ಸವಲತ್ತುಗಳು ಸೌಕರ್ಯಗಳು ಮುಸಲ್ಮಾನರಿಗೆ ಆದ್ಯತೆಯಲ್ಲಿ ದೊರಕಬೇಕು ಅಂತ ಬಹಿರಂಗವಾಗಿ ಹೇಳಿದ್ರಲ್ಲ. ನೀವು ಇಪ್ಪತ್ತು ಪರ್ಸೆಂಟ್ ಅವ್ರನ್ನ ನೀವು ಬ್ಯಾಂಕ್ ಮಾಡ್ಕೊಂಡಾಗ ಎಂಬತ್ತು ಪರ್ಸೆಂಟ್ ಹಿಂದೂಗಳ ಬಗ್ಗೆ ಸಂವೇದನಾಶೀಲತೆಯನ್ನು ಭಾರತೀಯ ಜನತಾ ಪಕ್ಷ ಯಾಕೆ ಮಾಡಬಾರ್ದು ಅಲ್ವಾ? ನಿನ್ನೆ ಬಿಹಾರದ ಶಿಕ್ಷಣ ಸಚಿವ ಹೇಳಿದ ಚಂದ್ರಶೇಖರ್, ಈತ ನಿರಂತರವಾಗಿ ರಾಮನನ್ನು ಮತ್ತು ಹಿಂದೂ ಧರ್ಮವನ್ನು ಬೈಕೊಂಡು, ನಿನ್ನೆ ಅವನ ಮೇಲೆ ಎಫ್ ಐ ಆರ್ ಫೈಲ್ ಆಯಿತು ಬಿಹಾರದಲ್ಲಿ. ಅವಾಗ ಹೇಳ್ತಾನೆ ಆ ರೀತಿ ಹೇಳೇ ಇಲ್ಲ. ಇನ್ನೂ ಎಷ್ಟು ನೀಚಾತಿ ನೀಚತನ ಕೇಳ್ತಾರೆ ಇವರು ಅಂದರೆ, ಅಕ್ಷತೆಯನ್ನು ಮನೆ ಮನೆ ಕೊಡ್ತಾ ಇದ್ದಾರೆ ಇವತ್ತಿನ ದಿವಸ ಕಾರ್ಯಕರ್ತರು, ರಾಮ ಭಕ್ತರು. ಪ್ರತಿಯೊಂದು ಮನೆಗೆ ಹೋಗಿ ಆಮಂತ್ರಣ ಕೊಟ್ಟವ್ರ ಮನೆಯಲ್ಲಿ ಯಾವ ಧನ್ಯತಾ ಭಾವ ಇರುತ್ತೆ ಅಂತ ಸುಮ್ಮನೆ ಹೋಗಿ ಯಾರ್ದಾದ್ರ ಮನೆಗೆ ಹೋದಾಗ ಕೇಳಿ ನೀವು, ನಿಮ್ಮ ಮನೆಗೆ ಅಕ್ಷತೆ ಬಂತ, ನೀವು ಯಾರೇ ಎದುರುಗಡೆ ಸಿಕ್ಕರು ಫಸ್ಟ್ ಕೇಳೋದೇನು ಗೊತ್ತಾ, ಈಗ ರಾಮ ಮಂದಿರದ ಆಮಂತ್ರಣ ಬಂತ, ಅಕ್ಷತೆ ತಲುಪಿದ್ವ ನಿಮಗೆ, ಓ ನಿಮಗೇನು ಕೊಟ್ಟೇ ಇಲ್ವಾ? ಅಭಿಮಾನದ ವಿಷಯ, ಶ್ರದ್ಧೆಯ ವಿಷಯ, ಆಸ್ಥೆಯ ವಿಷಯ, ಸಂತೋಷ ಪಡುವ ವಿಷಯ, ಸಂಭ್ರಮದ ವಿಷಯ. ಅಂಥ ಅಕ್ಷತೆಯ ಬಗ್ಗೆ ನಮ್ಮ ಕಾಂಗ್ರೆಸ್ನವ್ರು ಹೇಳೋದೇನು? ಪಡಿತರ ಅಕ್ಕಿಯನ್ನು ಬಳಸಿ ಇವರು ಅಕ್ಷತೆ ಮಾಡಿಕೊಂಡು ಮ ಎಲ್ಲರ ಮನೆಗೆ ಕೊಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಈ ದೇಶದ ಯಾವುದೇ ಒಬ್ಬ ಧನಾಢ್ಯ ವ್ಯಕ್ತಿಗೆ ಸುಮ್ಮನೆ ಹಿಂಗೆ ಹೇಳಿದರೆ ಈ ದೇಶದ ಎಲ್ಲರ ಮನೆಗೆ ನಾವು ಅಕ್ಷತೆ ಕೊಡಬೇಕು ಅಂದರೆ ಆತ ಕೋಟ್ಯಾಂತಿ ಕೋಟಿ ರೂಪಾಯಿ ತಂದೆ ಎದುರಿಗೆ ಹರ ತಗೊಳ್ಳಿ, ಎಷ್ಟು ಒಂದು ನೂರು ಲಾರಿ ಅಕ್ಕಿ ಬೇಕಾ ತಗೊಳ್ಳಿ ಅಂತ. ರಾಮನ ಬಗ್ಗೆ ಅಂಥ ಶ್ರದ್ಧೆ ಇಟ್ಟುಕೊಂಡಿರುವಂಥ ದೇಶ ಇದು. ಆ ದೇಶದ ಬಗ್ಗೆ ನೀವು ರಾಜಕಾರಣ ಮಾಡ್ತಾ ಇದ್ರಿ. ಇದನ್ನು ಕಾ ಭಾರತೀಯ ಜನತಾ ಪಕ್ಷದವರು ರಾಜಕೀಯವಾಗಿ ಬಳಸ್ಕೋತಾ ಇದ್ರು. ನೀವು ಇಡೀ ಹೋರಾಟವನ್ನು ನೋಡ್ತಾ ಬನ್ನಿ, ಕೋರ್ಟ್ನ ಹೋರಾಟವನ್ನು. ಹೋರಾಟದಲ್ಲಿ ನಿರಂತರವಾಗಿ ಕಾಂಗ್ರೆಸ್ಸು ಹೇಗಾದರೂ ಮಾಡಿ ಅಲ್ಲಿ ಮಂದಿರ ಆಗಬಾರದು ಅಂತ ಇನ್ನಿಲ್ಲದ ಹಾಗೆ ಕಪಿಲ್ ಸಿಬಲ್ ಮೂಲಕ ಸೆಣಸ್ತು. ಅಷ್ಟೇ ಅಲ್ಲ, ತೀರ್ಪು ಕೊಡ್ಲಿಕ್ಕೆ ಬಿಡಲಿಲ್ಲ ಅವರು. ಮೈಲಾಡ್ ದಯವಿಟ್ಟು ತೀರ್ಪು ಕೊಡಬೇಡಿ, ಜಡ್ಜ್ ಕೇಳಿದ್ರು ಯಾಕೆ ಅಂತ. ಇಲ್ಲ, ಎಲೆಕ್ಷನ್ ಹತ್ರ ಬಂದಿದೆ, ಲಾಭ ಮಾಡ್ಕೊಂಡ್ಬಿಡ್ತಾರೆ. ಕೋರ್ಟಿನ ತೀರ್ಪಿಗೂ ನಿಮ್ಮ ರಾಜಕೀಯಕ್ಕೂ ಏನ್ರಿ ಸಂಬಂಧ, ನಾವು ಯಾಕ್ರಿ ಅದನ್ನು ನೋಡೋಣ ಅಂತ ಕ್ಯಾಕರ್ಸಿ ಹೋಗಿದ್ರು ಮೈಲಾಡು. ತಲೆ ತೆಗ್ಸ್ಕೊಂಬಂದ್ರು ಇದೇ ಕಪಿಲ್ ಸಿಬಲ್. ಈಗ ಇವರು ನಮ್ಮ ಹೃದಯದಲ್ಲಿದ್ದಾನೆ ಕ ರಾಮ ಅಂತ ಇದೇ ಕಪಿಲ್ ಸಿಬಲ್ ಹೇಳ್ತಾರೆ. ಇವರ ಹೃದಯದಲ್ಲಿದ್ದರೆ ಅದರ ವಿರುದ್ಧವಾಗಿ ಹೋರಾಟ ಯಾಕೆ ಮಾಡಿದ್ರು? ರಾಮ ಎನ್ನುವ ವ್ಯಕ್ತಿಯ ಕಾಲ್ಪನಿಕ, ಆತನನ್ನು ಇಲ್ಲಿ ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ ಅಂತ ಹೇಳಿದವರೇ ಕಪಿಲ್ ಸಿಬಲ್. ಯಾವಾಗ ರಾಮ ಮಂದಿರ ಅನ್ನೋದು ಈ ದೇಶದ ಆಸ್ತಿಯ ಜೊತೆ ಬೆರೆತು ಹೋಗಿರುವಂಥದ್ದು, ಭಾರತೀಯರು ಅನುಸಂಧಾನ ಮಾಡಿಕೊಂಡಿರುವಂಥ ದೇವರು ಅಂತ ಇವರೆಲ್ಲರಿಗೂ ಮನವರಿಕೆ ಆಗ್ಲಿಕ್ಕೆ ಶುರುವಾಯಿತು. ಅವಾಗ ಏನು ಮಾಡಬೇಕು ಗೊತ್ತಾಗಲಿಲ್ಲ ಇವರಿಗೆ. ಒಂದೋ ಇವರ ಪರವಾಗಿ ನಿಲ್ಬೇಕು, ಪರವಾಗಿ ನಿಂತರೆ ಕ್ಯಾಕರ್ ಸುಗಿತಾರೆ ಜನ. ಯಾಕಂದ್ರೆ ಇಷ್ಟು ದಿವಸ ಇವರು ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಹೋಗಲಿಲ್ಲ ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ ಎಡವಟ್ಟಾಗತ್ತೆ. SwamiPrasadMaurya ಅನ್ಕಂಡು ಪ್ರತಿ ದಿವಸ AkhileshYadav ಒಂದು ಈ ಹಿಂದೂ ಧರ್ಮದ ಬಗ್ಗೆ ಟೀಕಾಸ್ತ್ರಗಳನ್ನು ಮಾಡಿಸ್ತಾ ಇದ್ದಾರೆ. ಯಾಕೆ ಹೇಳಿ ನೋಡೋಣ. ಒಂದು ಸರ್ವೆ ಮಾಡಿಸಿದ್ರು ಉತ್ತರ ಪ್ರದೇಶದಲ್ಲಿ AkhileshYadav, ಏನಿದೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ. ಆವಾಗ ಬಂದಿರುವಂಥ ವರದಿಯನ್ನು ನೋಡಿ, ಸಮೀಕ್ಷೆಯ ವರದಿಯನ್ನು ನೋಡಿ ಗಾಬರಿ ಆಗಿಬಿಟ್ರು, ಆತಂಕ ಪಟ್ಬಿಟ್ರು. ಏನಂತ ಬಂತು ಗೊತ್ತಾ ರಿಪೋರ್ಟು? ಓಟುಗಳೆಲ್ಲ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಹೋಗ್ತಾವೆ ಈ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಸಲ್ಮಾನರದು ಅಂತ. ಮುಸಲ್ಮಾನರ ಓಟುಗಳು ಯಾವಾಗ ಕಾಂಗ್ರೆಸ್ ಹೋಗುತ್ತೆ ಅಂತ ಗೊತ್ತಾಯ್ತೋ, ಹಾಗಾದ್ರೆ ಮುಸಲ್ಮಾನರು ಸೆಳಿಬೇಕು ಅಂದ್ರೆ ಏನು ಮಾಡಬೇಕು? ಹಿಂದೂ ಧರ್ಮವನ್ನು ತೆಗಳಬೇಕು. ಪ್ರತಿನಿತ್ಯ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ ಈ ಮನುಷ್ಯ. ಮಂದಿರ ಹಮ್ ಮಹಿ ವಹಿ ಹಮ್ ಬನಾಯಂಗೆ ಅಂತ ಹೇಳಿದಂಥ ವ್ಯಕ್ತಿಯೂ ಮೌರ್ಯನೇ ಆತನ ಹೆಸರು. ಆತನ ಹೆಸರು BabaSatyanarayanMaurya ಅಂತ. ಆತ ಅವತ್ತಿನ ದಿವಸ ಹೇಳಿದ್ದು, ರಾಮಲಲ್ಲ ಹಮ್ ಆಯಂಗೆ, ಮಂದಿರ ವಹಿ ಬನಾಯಂಗೆ, ದಿನಾಂಕ ಹಮ್ ನಹಿ ಬತಾಯಂಗೆ. ಗೊತ್ತಿಲ್ಲ, ಕಾನೂನಿಗೆ ಬದ್ಧವಾಗಿರುವಂಥ ಜನ ಹಿಂದೂಗಳು. ಹೋಗಿ ಏನೋ ಬರ್ಬರತೆ ಮಾಡಿ ಬಾಬ್ರಿ ಬಾಬರ್ ಮಸೀದಿ ಕಟ್ಟಿದ್ನಲ್ಲ, ಆ ಥರ ಕಟ್ಟೋ ಜನ ಅಲ್ಲ. ತಾಳ್ಮೆಯಿಂದ ಸಹನೆಯಿಂದ ಕಾಯ್ದು ಇವರೆಲ್ಲರಿಗೂ ಇನ್ವಿಟೇಷನ್ ಹೋಗಿದ್ದಾವೆ. ಎಂಥ ಸಂದಿಗ್ಧತೆ ಒದಗಿದೆ ಈಗ ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆಗೆ ಹೋಗಿದೆ, ಸೋನಿಯಾ ಗಾಂಧಿಗೆ ಹೋಗಿದೆ, ಆಮೇಲೆ ಅಧೀರ್ ರಂಜನ್ ಚೌಧರಿಗೆ ಹೋಗಿದೆ. ಏನು ಮಾಡ್ತಾರೆ ಇವರು ಅಂತ ಇಡೀ ದೇಶದ ಜನ ಕಾಯ್ದುಕೊಳ್ತಿದ್ದಾರೆ. ಬಹಳ ದೊಡ್ಡದಾದಂಥ ವಿಷಯ ಆಗತ್ತೆ ಅದು. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕವನ್ನು ಬರೆದಿಟ್ಕೊಳ್ಳಿ. ಅದು ಈ ದೇಶದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಭವಿಷ್ಯವನ್ನು ನಿರ್ಧರಿಸುವಂಥ ದಿನಾಂಕ. ಕೇವಲ ಶ್ರೀರಾಮ ಚಂದ್ರರ ಪ್ರತಿಷ್ಠಾಪನೆ ಅಂತ ತಿಳ್ಕೊಬೇಡಿ. ಯಾರು ಹೇಗೆ ಬಿಹೇವ್ ಮಾಡಿದ್ರು, ಅವ್ರು ಯಾವ ರೀತಿ ಪಾಠ ಕಲಿಸ್ಬೇಕು ಅಂತ ಈ ದೇಶದ ರಾಮ ಭಕ್ತರು ಅವತ್ತು ತೀರ್ಮಾನ ಮಾಡ್ತಾರೆ. ಪ್ರಿಯಾಂಕ್ ಖರ್ಗೆ ಅಂತ ತಗೊಂಡ್ರು, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಸ ಸಚಿವ. ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹಿಂದೂ ಧರ್ಮವನ್ನು ಡೆಂಗ್ಯೂ ಅಂತ ಕರೆದ ಸ್ಟಾಲಿನ್ ಮಗ. ಈತ ಅದನ್ನು ಪ್ರತಿಪಾದಿಸಿದ, ಅನುಮೋದಿಸಿದ, ಸಮರ್ಥನೆ ಮಾಡ್ತಾನೆ.
ಅಲ್ಲ ಸ್ವಾಮಿ, ಯಾವ ದೇಶದಲ್ಲಿದ್ದೀರಿ ನೀವು? ಹಿಂದೂ ಧರ್ಮ ಇಲ್ಲಿ ರಾರಾಜಿಸುವಂಥ ಹಿಂದೂ ರಾಷ್ಟ್ರದಲ್ಲಿದ್ದು ಹಿಂದೂಗಳ ವಿರುದ್ಧವಾಗಿ ಈ ರೀತಿಯ ಹೇಳಿಕೆ ಕೊಟ್ಟರೆ ಮರ್ತು ಬಿಡ್ತಾರೆ ಜನ ಅಂತ ತಿಳ್ಕೊಂಡಿದ್ದೀರಾ? ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಚುನಾವಣೆ ಬರುತ್ತೆ, ನಾವು ಇವರೆಲ್ಲ ಮನೆಗೆ ಹೋಗಿ ಮತ ಕೇಳಬೇಕು ಅನ್ನೋದು ಪ್ರಿಯಾಂಕ ಖರ್ಗೆ ಗೊತ್ತೇ ಇಲ್ಲ ಅಂತ ಅನ್ಸತ್ತೆ. ಇವರಪ್ಪ ರಾಷ್ಟ್ರೀಯ ಅಧ್ಯಕ್ಷ ರೀ ಕಾಂಗ್ರೆಸ್ ಪಕ್ಷಕ್ಕೆ. ಆತ ಅಧ್ಯಕ್ಷ ಅನ್ನುವಂಥ ಕಾರಣಕ್ಕೆ ಇಲ್ಲಿ ಈತ ಸಚಿವಾಗಿದ್ದು, ಇಲ್ಲದೇ ಇದ್ರೆ ಈತನಿಗೆ ಸಚಿವ ಪಟ್ಟಣ ಸಿಗ್ತಿರ್ಲಿಲ್ಲ. ಇನ್ಫ್ಲೂಯೆನ್ಸಲ್ಲಿ ಬಂದಿರೋ ಮನುಷ್ಯ ನಮ್ಮ ದೊಡ್ಡ ಕೋದಂಡರಾಮ ಅಂತ ತನ್ನ ತಾನೇ ಪರಿಭಾವಿಸಿ ಬಿಡ್ತಾರೆ. ಅದು ಸಮಸ್ಯೆ ಇರೋದು. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.